ಇವತ್ತು ಮುಖ್ಯಮಂತ್ರಿಗಳು ಸಡನ್ ಆಗಿ ಯಾವೊಬ್ಬ ಶಾಸಕನಿಗೆ ಕೌಡೆ ಕಾಸು ಕಿಮ್ಮತ್ತು ಕೂಡ ಕೊಡ್ತಿದ್ದಿಲ್ಲ, ಮಂತ್ರಿಗಳಿಗಂದ್ರೂ ಒಂದು ಕೌಡೆ ಕಾಸು ಕಿಮ್ಮತ್ತು ಕೊಡ್ತಾ ಇದ್ದಿಲ್ಲ. ಆದ್ರೆ ಇತ್ತೀಚೆಗೆ ಏನೋ ಅವರು ಔತಣಕೂಟಕ್ಕೆ ಎಲ್ಲ ಸಚಿವರು ಎಲ್ಲರೂ ಕೂಡ ಕರೆದಾರ. ಯಾಕೆ ಈ ರೀತಿ ಸಡನ್ ಆಗಿ ಪ್ರೀತಿ ಬಂದಿದೆ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೇನು ಮುಂದೆ ಬರ್ತಾ ಇರುವಂತ ಬಿಹಾರಿನ ಚುನಾವಣೆಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎಲ್ಲ ಸಚಿವರು ಎಲ್ಲರೂ ಕೂಡ ಇವತ್ತು ಔತಣಕೂಟಕ್ಕೆ ಕರೆದು ಅವರವ್ರ ಇಲಾಖೆಯಲ್ಲಿ ಕಲೆಕ್ಷನ್ ಮಾಡ್ಬೇಕು. ಎಷ್ಟು ಕಲೆಕ್ಷನ್ ಮಾಡ್ಬೇಕಂದ್ರೆಗಿನ ಬಿಹಾರ್ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ಕೊಡ್ಬೇಕು. ಆ ಮುನ್ನೂರು ಕೋಟಿ ರೂಪಾಯಿ ಕೊಡ್ಬೇಕಂದ್ರೆಗಿನ ಇವತ್ತು ಯಾವ್ಯಾವ ಇಲಾಖೆಗಳೆಲ್ಲ ಮೂವತ್ನಾಲ್ಕು ಮೂವತ್ತೈದು ಇಲಾಖೆಗಳು ಏನಿದಾವೋ ಆ ಇಲಾಖೆಗಳಲ್ಲಿದ್ದಂಥ ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಹುಷಾರಾಗಿರ್ಬೇಕು. ಯಾಕಂದ್ರೆ ಇದು ಅಲಿಬಾಬಾ ಚಾಲೀಸ್ ಚೋರು, ಇದು ಅಲಿಬಾಬಾ ಚಾಲೀಸ್ ಚೋರ್ ಇದ್ದಂತೆ ಈ ಸರ್ಕಾರ. ಯಾಕಂದ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಅದು ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಬಳಸ್ಕೊಂಡ್ರು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮದಲ್ಲಿದ್ದಂಥ ಅಧ್ಯಕ್ಷರಾದಂಥ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಒಬ್ಬ ಅಧ್ಯಕ್ಷರಾದಂಥ ರವಿಯವರು ರಾಜೀನಾಮೆಯನ್ನು ಕೊಟ್ಟರು. ಇವತ್ತು ಪುನಃ ಚುನಾವಣೆಗಳು ನಡೀತಾ ಇದಾವ. ಈ ಚುನಾವಣೆಗಳಿಗೆ ಇವತ್ತು ಮುನ್ನೂರು ಕೋಟಿ ಕಲೆಕ್ಷನ್ ಮಾಡ್ಬೇಕು. ಈ ಮುನ್ನೂರು ಕೋಟಿ ಕಲೆಕ್ಷನ್ ಮಾಡ್ಬೇಕಂದ್ರೆ ಯಾವ ಇಲಾಖೆಯಲ್ಲಿ ಈ ಮೂರು ಪಂಗನಾಮ ಹಾಕ್ತಾರೋ ಗೊತ್ತಿಲ್ಲ. ನೋಡ್ರಿ, ನಾನು ಸರ್ಕಾರದಲ್ಲಿದ್ದಂಥ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳೋದಿಷ್ಟೇ, ಕಳ್ಳರ ಕೈಯಲ್ಲಿ ಬೀಗ ಕೊಟ್ಟಿದ್ದೀರಿ. ಈ ಕಳ್ಳರ ಕೈಯಲ್ಲಿ ಬೀಗ ಕೊಟ್ಟಂತ ಟೈಮಲ್ಲಿ ಯಾವ ರೀತಿಯಲ್ಲಿ ಅಧಿಕಾರಿಗಳು ಯಾವನೋ ನಮ್ಮ ಒಬ್ಬ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಚಂದ್ರಶೇಖರನ್ ಅಂತವ್ರು ಆತ್ಮಹತ್ಯೆ ಮಾಡಿಕೊಂಡ್ರು, ಇವ್ರು ಮಾಡಿದಂಥ ತಪ್ಪಿಗೆ, ಮುಖ್ಯಮಂತ್ರಿಗಳು ಮಂತ್ರಿಗಳು ಮಾಡಿದಂಥ ತಪ್ಪಕ್ಕೆ ಇದೇ ರೀತಿಯಲ್ಲಿ ಮುಂದಕ್ಕೆ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಮಾಡಕ್ ಹೋಗ್ತಾರೆ ಇವರು. ಯಾಕಂದ್ರೆ ಇವಾಗ ಅಭ್ಯಾಸ ಆಗಿದೆ. ಇವತ್ತು ಏನ್ ಅಭ್ಯಾಸ ಅಂದ್ರಗಿನ ರೊಕ್ಕ ತಗೊಂಡೋದು ಮತ್ತೆ ವಾಪಸ್ ಕಟ್ಟೋದು, ಈ ಅಭ್ಯಾಸ ಆಗಿರೋ ಕಾರಣ ನನ್ನ ಅಧಿಕಾರಿಗಳಿಗೆ, ಚೀಫ್ ಸೆಕ್ರೆಟರಿ ಸೆಕ್ರೆಟರಿ ಅವ್ರಿಗೆ, ಎಲ್ಲ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೆ ತಾವು ಹುಷಾರಾಗಿರ್ಬೇಕು ಅನ್ನೋಂಥದ್ದು ನಾನು ವಿನಂತಿಯನ್ನು ಮಾಡ್ಕೊಂತೀನಿ.